ಲೋಕ ಕಲ್ಯಾಣಾರ್ಥ ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಗೆ ಚಿಕ್ಕಬಳ್ಳಾಪುರ ಹಾಗೂ ಶಿಡ್ಲಘಟ್ಟದಿಂದ 5 ದಿನಗಳ ಕಾಲ ಪಾದಯಾತ್ರೆಯನ್ನ ಕೈಗೊಂಡರು. ಆಷಾಢ ಮಾಸದ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಿನಾಂಕ 28ರ ಶನಿವಾರದಿಂದ ಜುಲೈ 4ರವರೆಗೆ 5 ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ಸಾಮೂಹಿಕವಾಗಿ ಪಾದಯಾತ್ರೆಯಲ್ಲಿ ತೆರಳಿ ದೇವರ ದಿವ್ಯ ದರ್ಶನ ಪಡೆದು ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಪ್ರಯಾಣ ಬೆಳೆಸಿದ ಭಕ್ತಾದಿಗಳು.
भारत माता की, प्रभु श्री रामचंद्र महाराज की। वंदे वंदे वंदे। ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ತಿರುಮಲ ಪಾದಯಾತ್ರೆಗೆ। बोलो भारत माता की, ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ। ಒಂದೇ ಒಂದೇ ಒಂದೇ। ಹರಿ ಓಂ.
ಹರಿ ಓಂ.
ಓಂ ನಮೋ ವೆಂಕಟೇಶಾಯ, ಓಂ ನಮೋ ವೆಂಕಟೇಶಾಯ. ಆಷಾಢ ಮಾಸದ ಪ್ರಯುಕ್ತ ತಿರುಪತಿಗೆ ಪಾದಯಾತ್ರೆಯನ್ನ ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟ ಸಾರ್ವಜನಿಕ ಸಜ್ಜನ ಬಂಧುಗಳಿಂದ ಆಯೋಜನೆ ಮಾಡಿದ್ದೇವೆ. ಚಿಕ್ಕಬಳ್ಳಾಪುರದಿಂದ ಒಂದು 45 ಜನ ಹಾಗೂ ಶಿಡ್ಲಘಟ್ಟದಿಂದ ಒಂದು 5 ಜನ ಸೇರಿ 50 ಜನ ಪಾದಯಾತ್ರೆ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಲೋಕ ಕಲ್ಯಾಣಾರ್ಥಕವಾಗಿ ಈ ಪಾದಯಾತ್ರೆಯನ್ನ ನಾವು ಹಮ್ಮಿಕೊಳ್ಳಲಾಗಿದೆ. ಬರುವಂತ ಭಕ್ತಾದಿಗಳಿಗೆಲ್ಲ ಚಿಕ್ಕಬಳ್ಳಾಪುರ ಒಂದು ಟ್ರಸ್ಟ್ ಇಂದ ಉಚಿತವಾದ ಸೇವೆಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಉಚಿತವಾದ ಸೇವೆಯನ್ನ ಸಾರ್ವಜನಿಕ ಬಂಧುಗಳು, ವೆಂಕಟೇಶನ ಭಕ್ತರು ಇದನ್ನ ಉಪಯೋಗಿಸಿಕೊಳ್ಳಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಹಾಗೆಯೇ ನಮ್ಮ ಶಿಡ್ಲಘಟ್ಟ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಸಂಸ್ಕಾರ, ಸಂಘಟನೆ, ಸೇವೆ ಎನ್ನುವಂತಹ ಮೂಲ ಧ್ಯೇಯೋದ್ದೇಶಗಳನ್ನು ಇಟ್ಕೊಂಡು ಆ ಕೆಲಸ ಮಾಡ್ತಾ ಇದೆ. ಆ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದಲೂ ಸಹ ಈಗ ನಾವು ಮೂರು ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೇವೆ. ಇದೆಲ್ಲನೂ ಯಾವುದೇ ಒಂದು ಆಮಿಷ, ಒಂದು ಲಾಭವನ್ನು ಪಡೆಯದೆ ಹೋಗ್ತಾ ಇರುವಂತಹ, ಲೋಕ ಕಲ್ಯಾಣಾರ್ಥಕವಾಗಿ ಮಾಡ್ತಾ ಇರುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕ ಬಂಧುಗಳೆಲ್ಲ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಹರಿ ಓಂ. ಜೈ ಜೈ ಶ್ರೀರಾಮ್. बोलो भारत माता की, ಸನಾತನ ಹಿಂದೂ ಧರ್ಮಕ್ಕೆ, बोलो ವೆಂಕಟೇಶಾಯ.
ವೆಂಕಟೇಶಾಯ.